Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಅವಲಕ್ಕಿ ಚಿತ್ರಾನ್ನ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ healthy breakfast recipe ಅಂತಲೇ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಸ್ಟವ್ ಮೇಲೆ ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ 4ರಿಂದ 5 ಟೀ ಸ್ಪೂನ್ ಆಯಿಲ್ನ ಹಾಕ್ಕೊಬೇಕಾಗುತ್ತೆ. ನಾನಿಲ್ಲಿ ಸನ್ಫ್ಯೂರ್ನ ಬಳಸ್ತೀನಿ. ನಿಮ್ಮ ಅನುಕೂಲಕ್ಕೆ ನಿಮ್ಗೆ ಯಾವುದಾಗುತ್ತೋ ಆ ಎಣ್ಣೆನ ನೀವು ಹಾಕ್ಕೊಬೋದು. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಕಡಲೆಬೇಳೆನ ಸೇರಿಸ್ಕೊತಿದ್ದೀನಿ. ಫಸ್ಟೇ ಕಡಲೆಬೇಳೆ ಹಾಕೋ ರೀಸನ್ ಏನಂತಂದರೆ ಅದು ಕ್ರಿಸ್ಪಿಯಾಗಿ ಬೇಯಲಿ ಅನ್ನೋ ರೀಸನ್ಗೆ, ಇಲ್ಲ ಮೆದು ಆಗಿಬಿಡುತ್ತೆ. ಆದ್ದರಿಂದ ಕಡಲೆಬೇಳೆನ ಮೊದಲೇ ಹಾಕ್ಕೊತಿದ್ದೀನಿ. ನಾನಿವಾಗ ಸ್ವಲ್ಪ ಜೀರಿಗೆ ಹಾಕ್ಕೊತಿದ್ದೀನಿ. ಜೀರಿಗೆ ಆದಮೇಲೆ ಒಂದು ಸ್ವಲ್ಪ ನಾನು ಸಾಸಿವೆನ ಸೇರಿಸ್ಕೊತಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಈಗ ನಾನು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ತಗೊಳ್ಳಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಸಿಮೆಣ್ಸಿನ್ಕಾಯಿನ ಮೊದಲೇ ಈಗ ಎಣ್ಣೆಗೆ ಹಾಕೋದ್ರಿಂದ ಖಾರ ಬಿಡುತ್ತೆ. ನಿಮಗೆ ಖಾರ ಬೇಡ ಅಂತ ಅನಿಸಿದ್ರೆ ನೀವು ಈರುಳ್ಳಿ ಹಾಕಿ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ 3 ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಈರುಳ್ಳಿನ ಫ್ರೈ ಮಾಡಿದ್ರೆ ಈರುಳ್ಳಿ ಬೇಗ ಕುಕ್ ಆಗುತ್ತೆ, ಇಲ್ಲ ಸ್ವಲ್ಪ ಲೇಟಾಗುತ್ತೆ. ಆದ್ದರಿಂದ ಉಪ್ಪನ್ನ ಹಾಕಿ ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಖಾರ ಕಡಿಮೆ ಬೇಕು ಅಂತ ಅನಿಸಿದ್ರೆ ನೀವು ಮೊದಲು ಈರುಳ್ಳಿ ಹಾಕಿ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಅಷ್ಟು ಖಾರ ಬಿಟ್ಕೊಳ್ಳಲ್ಲ. ಇಲ್ಲ ನಾನು ಸ್ಪೈಸಿಯಾಗಿ ಖಾರವಾಗಿರಬೇಕು ಅಂತ ಅಂದರೆ ಎಣ್ಣೆಗೇ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ತುಂಬಾ ಖಾರವಾಗಿರುತ್ತೆ. ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ನಾವು ಇಲ್ಲಿ ಖಾರ ಇಷ್ಟಪಡೋದ್ರಿಂದ ನಾವು ಈ ಥರನೇ ಮಾಡ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಅವಲಕ್ಕಿ ತುಂಬಾ ಒಳ್ಳೆಯದು, ಅದು healthy breakfast recipe ಅಂತಲೂ ಹೇಳ್ಬೋದು. ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತೆ, ತುಂಬಾ ಒಳ್ಳೆ ಪ್ರೋಟೀನ್ ಇದೆ ಅದರಲ್ಲಿ. ಆಮೇಲೆ ತುಂಬ ಬೇಗ ಹಸಿವಾಗಲ್ಲ ಅವಲಕ್ಕಿ ತಿನ್ನೋದ್ರಿಂದ. ಅವಲಕ್ಕಿ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು ಡಯಟಲ್ಲಿರೋರಿಗೆ. ಈಗ ನೋಡಿ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಮೆದು ಆಗಬೇಕು, ತುಂಬ ಫ್ರೈ ಆಗಬೇಕು ಅಂತಲೂ ಏನೂ ಇಲ್ಲ, ಸ್ವಲ್ಪ ಮೆದು ಆದರೆ ಸಾಕು. ಸಾಲ್ಟ್ ಹಾಕಿರೋದ್ರಿಂದ ಬೇಗನೆ ಮೆದು ಆಗಿಬಿಡುತ್ತೆ, ತುಂಬ ಟೈಮ್ ತಗೊಳ್ಳಲ್ಲ. ಅವಲಕ್ಕಿನ ಬೆಳಗ್ಗೆ ಮಾರ್ನಿಂಗ್ 5 to 6 minutes ಒಳಗಡೆನೆ ಮಾಡಿಬಿಡ್ಬೋದು. ಅಷ್ಟು ಈಸಿ ರೆಸಿಪಿ, ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಈಗ ನೋಡಿ ಸ್ವಲ್ಪ ನಾನು ಅರಿಶಿನ ಪುಡಿನ ಸೇರಿಸ್ಕೊತಿದ್ದೀನಿ ಕಲರಿಗೋಸ್ಕರ. ಅರಿಶಿನ ಪುಡಿ ಹಾಕೋದ್ರಿಂದ ಒಳ್ಳೆಯದು, ಬೇಗ ಡೈಜೆಸ್ಟ್ ಆಗುತ್ತೆ. ಆದ್ದರಿಂದ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲಿ ಅವಲಕ್ಕಿನ ನೀವು ತುಂಬ ತೊಳೆಯೋ ಅವಶ್ಯಕತೆ ಇಲ್ಲ. ಅವಲಕ್ಕಿಗೆ ನೀರು ಬಿಟ್ಟು ಅಲ್ಲೇ ಹಿಂಡಿ ಹಿಂಡಿ ಡೈರೆಕ್ಟಾಗಿ ಹಾಕಿದ್ರೆ ಸಾಕು. ಕೆಲವರು ಅವಲಕ್ಕಿನ ನೆನೆಸಿ ಇಡ್ತಾರೆ, ನೆನೆಸಿ ಇಡೋ ಅವಶ್ಯಕತೆ ಇಲ್ಲ. ಅದು ತುಂಬ ಉದುದ್ರಾಗಿ ಬರಲ್ಲ, ಅಂಟಂಟಾಗ್ಬಿಡುತ್ತೆ ನೆನೆಸ್ಬಿಟ್ರೆ. ಈ ಥರ ಡೈರೆಕ್ಟ್ ತೊಳೆದು ಹಾಕಿದ್ರೆ ಅದೇ ಸರಿಯಾಗುತ್ತೆ. ಇಲ್ಲ ನಿಮ್ಗೆ ಅಂಟಂಟು ಥರ ಬೇಕು ಅಂತ ಅಂದರೆ ಒಂದು 2 ನಿಮಿಷ ನೀವು ಅವಲಕ್ಕಿನ ನೀರಲ್ಲಿ ನೆನೆ ಹಾಕಿ ಹಾಕ್ಕೊಳ್ಳಿ. ನಾನಿಲ್ಲಿ ಡೈರೆಕ್ಟಾಗಿ ತೊಳೆದು ಹಾಕ್ತಾಯಿದ್ದೀನಿ, ಯಾವುದೇ ರೀತಿ ನೆನೆ ಹಾಕಿಲ್ಲ ಅವಲಕ್ಕಿನ. ನೋಡಿ, ಇವಾಗ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಬನ್ನಿ. ಇಲ್ಲ ಏನಕ್ಕೆ ಅಂದರೆ ಅವಲಕ್ಕಿಯಲ್ಲಿ ನೀರು ಕಡಿಮೆ ಇರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಕೈ ಬಿಡದೆ ನೀವು ಅದನ್ನು ಮಿಕ್ಸ್ ಮಾಡ್ತಾ ಬರಬೇಕಾಗುತ್ತೆ. ನೀವು ಎಷ್ಟು ಬೇಯಿಸ್ತೀರೋ ಅಷ್ಟು ಟೇಸ್ಟಾಗಿರುತ್ತೆ, ಬಟ್ ತಳ ಹಿಡಿದ್ಬಿಡುತ್ತೆ, ನೋಡ್ಕೊಂಡು ನೀವು ಮಾಡ್ಕೊಬೇಕಾಗುತ್ತೆ. ನಾನಿಲ್ಲಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಿದ್ದೀನಿ. ತೆಂಗಿನಕಾಯಿ ತುರಿ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬೇರೆ ಲೆವೆಲಲ್ಲೇ ಇರುತ್ತೆ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊತಿದ್ದೀನಿ. ನಿಮಗೆ ಕಡಲೆಕಾಯಿ ಬೀಜ ಬೇಕು ಅಂತ ಅನಿಸಿದ್ರೆ ನೀವು ಹಾಕ್ಕೊಳ್ಳಿ. ನನಗೆ ಇಷ್ಟ ಇಲ್ಲದೆ ಇರೋ ರೀಸನ್ನಿಗೆ ನಾನು ಕಡಲೆಕಾಯಿನ ಹಾಕ್ಕೊತಿಲ್ಲ. ಇಲ್ಲಿ ನಾನು ನೋಡಿ ತೆಂಗಿನಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಒಂದೇ ಇಲ್ಲಿ ಮಿಸ್ ಮಾಡಿರೋದು ಅದು ಕಡಲೆಕಾಯಿ ಬೀಜ. ಅದು ನನಗೆ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಆದ್ದರಿಂದ ನಾನು ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಫೈನಲ್ಲಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸರ್ವ್ ಮಾಡೋಕ್ಕೆ ರೆಡಿಯಾಗುತ್ತೆ ಅವಲಕ್ಕಿ ಉಪ್ಪಿಟ್ಟು. ಈಗ ಇದು ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಅದನ್ನ ದಮ್ ಆಗ್ಲಿಕ್ಕೆ ಬಿಟ್ಟರೆ ಸಾಕು, ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಅವಲಕ್ಕಿ ಉಪ್ಪಿಟ್ಟಾದರೂ ಅನ್ನಿ, ಅವಲಕ್ಕಿ ಚಿತ್ರಾನ್ನ ಅಂತನಾದ್ರು ಅನ್ನಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಇದೇ ಥರದ ಹೆಚ್ಚಿನ ಫುಡ್ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.